ಅಭಿವಂದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲಂ. ಯಾರು ನಿಷ್ಠೆಯಿಂದ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಯೋಚನೆಗಳಿಲ್ಲದೆ ಸಮಾಜ ಸೇವೆ ಆಗಿರಬಹುದು, ಪ್ರಕೃತಿಯ ಸಂರಕ್ಷಣೆ ಆಗಿರಬಹುದು, ಗಿಡಗಳನ್ನು ಬೆಳೆಸುವುದು ಮತ್ತು ಗಿಡಗಳ ಆರೈಕೆ ಮಾಡುವುದಾಗಿರಬಹುದು, ಮತ್ತು ವೃದ್ಧರ ಸೇವೆ ಮಾಡುವುದಾಗಿರಬಹುದು, ಆನಂತರ ರೋಗಿಗಳ ಸೇವೆ ಮಾಡುವುದಾಗಿರ್ಬಹುದು, ಇವೆಲ್ಲ ಸೇವೆದ ಕೆಳಗೆ ಬರ್ತಾವ. ರಾಷ್ಟ್ರೀಯ ಸ್ವಯಂ ಸೇವಕರಂದಾಗ ಇವೆಲ್ಲ ಸೇವೆಗಳ ಬಗ್ಗೆ ನಾವು ಫಸ್ಟ್ ತಿಳ್ಕೊಳ್ಬೇಕು. ಇವೆಲ್ಲ ಸೇವೆಗಳು. ಸೇವೆ ಅಂದ್ರೆ ಕೇವಲ ಒಂದು, ನೀವು ನಾನು ನಿಮ್ಗೆ ಹೇಳ್ತೀವಲ್ಲ, ಈಗ ಏಳು ದಿವಸ ಕ್ಯಾಂಪ್ ನಿಮ್ದು ನಿನ್ನೆ ಶುರು ಆಗೈತಿ, ಇನ್ನು ಇಪ್ಪತ್ತು ಐದರ ತನಕ ಇಪ್ಪತ್ತೇಳರ ತನಕ ನಿಮ್ಮ ಕ್ಯಾಂಪ್ ಅಂದ್ರೆ ಈ ಕ್ಯಾಂಪ್ನಾಗ ಇರೋ ತನಕ ಏಳ ದಿವಸ ನೀವು ಸೇವೆ ಮಾಡ್ರಿ, ನೀವು ಸ್ವಯಂ ಸೇವಕರ ಸೇವಕರು ಆಗಂಗಿಲ್ಲ. ಏಳು ದಿವಸ ಅಷ್ಟೇ ನೀವು ಸೇವೆ ಮಾಡಿ ಕಸ ಹೊಡೆದು ಅಲ್ಲಿ ಸ್ವಚ್ಛ ಮಾಡಿ ಮತ್ತೆ ಕಾಲೇಜ್ಗೆ ಹೋಗಿ ಜೈ ಹಿಂದ್ ಅಂದ್ರೆ ಅಂದ್ರೆ ಅದು ಸ್ವಯಂ ಸೇವಕರು ಆಗಂಗಿಲ್ಲ. ಸ್ವಯಂ ಸೇವಕರು ಅಂದ್ರೆ ನಿಮ್ಮ ರಕ್ತದೊಳಗೆ ಆ ಗುಣ ಇರಬೇಕು, ನಿಮ್ಮ ನರನಾಡಿಗಳಲ್ಲಿ ಸ್ವಯಂ ಸೇವಕನ ಗುಣ ತುಂಬಬೇಕು. ಇದನ್ನ ನಿಮಗೆ ಒಂದು ವಾರ ಮಾಡಿ ಚೈನಿ ಮಾಡಿ ಎಂಜಾಯ್ ಮಾಡಿಸಿ ಕಳ್ಸಾಕೆ ಇದನ್ನ ಮಾಡಿಲ್ಲ. ಈ ಏಳು ದಿನ ನಿಮ್ಮ ಏಳು ಜನ್ಮಕ್ಕೂ ಇದ್ರ ಜ್ಞಾನ ಇರಲಿ ಅಂತ ಹೇಳಿ ತಲೆಯಾಗಿಟ್ಕೊಂಡು ಮಾಡ್ಯಾರ. ಏಳು ಜನ್ಮಕ್ಕೂ ಇರ್ಬೇಕು, ಏಳು ಜನ್ಮ ಅಲ್ಲ, ಏಳು ದಿನ ಇರೋದು ಕಷ್ಟ ಐತಿ ನಮ್ಗೆ ವರ್ತಮಾನದ ಪರಿಸ್ಥಿತಿ. ಅದ ಒಂದು ಚಲೋ ಪಿಕ್ಚರ್ ಬಿಡುಗಡೆ ಆಗೈತಿ, ನೀನ್ ಯಾವ್ದು? ಹಾ, ಶುಕ್ರವಾರ ಪಿಕ್ಚರ್ ಯಾವ್ದು ಬಿಜ ಬಿಡುಗಡೆ ಆಗೈತಿ ನೋಡ್ರಿ. ಹಾ, ಪುಷ್ಪ ಟು. ಅದ್ರಾಗಿನ ಒಂದು ಹಾಡ ಹೇಳ್ರಿ ನೀವು, ದಂಡ ಹಿಡಿದು ಚ ಲಾಸ್ಟ್ ತನಕ ಹೇಳ್ತಾರೆ. ಸಹಜ ಅದ, ಪ್ರಕೃತಿ ನಿಯಮ ಅದು. ನೀವೆಲ್ಲರೂ ಯುವಕರಾಗಿರೋದ್ರಿಂದ ಆದ ಶ್ಲೋಕ ನಿಮ್ಗೆ ಯಾಕೆ ಹೇಳಿದ್ವಿ ಅಂದ್ರೆ, ಯುವಕರು ಇರೋದ್ರಿಂದ ಆ ನಾವು ಜೀವನದೊಳಗ ಸೇವೆಯನ್ನು ಮಾಡೋದ್ರಿಂದ ಚತ್ವಾರಿ ತಸ್ಯ ವರ್ಧಂತೆ. ಯಾಕೆ ಸೇವೆ ಮಾಡ್ಬೇಕು? ಸೇವೆ ಮಾಡ್ಬೇಕು, ಸ್ವಚ್ಛ ಮಾಡ್ಬೇಕು, ಸ್ವಯಂ ಸೇವಕರಾಗಬೇಕು, ಒಂದು ದೀಕ್ಷೆ ತಗೊಳ್ಬೇಕು. ನಾ ಯಾವತ್ತು ನಿತ್ಯನೂ ಕೂಡ ಸೇವೆ ಮಾಡ್ತಂತ ಪ್ರಮಾಣ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಆದ್ರೆ ಯಾಕೆ ಮಾಡ್ಬೇಕು ಅನ್ನುವುದನ್ನು ಒಂದಿಷ್ಟು ನೀವು ತಿಳ್ಕೊಂಡ್ರಿ ಅಂದ್ರೆ ಅದು ಸಾರ್ಥಕ ಆಕೈತಿ ಮಾಡಿದ್ದು. ಯಾವುದೇ ಕೆಲಸ ಆಗಿರ್ಬೋದು, ಏನಾಗಿರ್ಬೋದು, ನೀವು ಯಾಕೆ ಮಾಡಾಕತ್ತೀರಿ ಅನ್ನೋದನ್ನು ತಿಳ್ಕೊಳ್ಬೇಕು. ಸೊ ಈ ಸೇವೆ ಯಾಕೆ ಮಾಡಾಕತ್ತೀರಿ? ಸೇವೆ ಮಾಡಿದ್ರೆ ಏನು ಫಲ ಸಿಗ್ತೈತಿ? ಈಗ ನೀವು ಸೇವೆ ಮಾಡಿದ್ರಿ, ಈಗ ಬೆಳಗ್ಗೆ ಎದ್ದು ಯಾವುದೋ ಒಂದು ವಾಲಿಬಾಲ್ ಗ್ರೌಂಡ್ ಕುಲ್ಲ ಮಾಡಿದ್ರಿ, ಸ್ವಚ್ಛ ಮಾಡಿದ್ರಿ, ಅಲ್ಲಿ ನಾಳೆ ಬಂದು ಯಾರೋ ಒಂದಿಷ್ಟು ಜನ ಆಡ್ತಾರ, ಅವ್ರಿಗೆ ಆಡೋರು ಏ ಚಲೋ ಮಾಡ್ಯಾರಪ್ಪ, ಕೇಲಿ ಕಾಲಿ ಹುಡುಗರು ಚಲೋ ಮಾಡ್ಯಾರ ಅಂತ ಹೇಳಿ ನಿಮ್ಗೆ ಒಂದು ನಾಲ್ಕು ಮಾತು ಹೇಳ್ತಾರೆ. ಓಕೆ, ನಿಮಗೇನು ಫಲ ಆದ್ರಿಂದ? ಚತ್ವಾರಿ ತಸ್ಯ ವರ್ಧಂತೆ. ಅವರು ನೀವು ಸ್ವಚ್ಛ ಮಾಡಿದ್ರಿ, ಮತ್ತಿನ್ನೊಂದು ವಾರ ಬಿಟ್ಟು ಬಂದು ನೋಡ್ರಿ, ಮತ್ತದು ಹಂಗೆ ಹೊಲಸಾಗಿರ್ತೈತಿ. ಯಾಕಂದ್ರೆ ಸ್ವಯಂ ಸೇವಕರು ನೀವು ಸಿರುಗುಪ್ಪೆ ಅವ್ರು ಅಷ್ಟೇ ಇರ್ತೀರಿ, ಈ ಊರಾಗ ಯಾರು ಇರಂಗಿಲ್ಲ.
ನೀವು ಸ್ವಯಂ ಸೇವಕರು, ನೀವು ಮಾಡುವುದು ಅಷ್ಟೇ ಅಲ್ಲದೆ ನೀವು ಹತ್ತು ಜನರ ಕಡೆಯಿಂದ ಮಾಡಿಸುವಂಥ ಕೆಪಾಸಿಟಿ ಯಾವಾಗ ಬರ್ತೈತೋ ಅವಾಗ ನೀವು ಪರ್ಫೆಕ್ಟ್ ಆಗಿರುವಂಥ ಸ್ವಯಂ ಸೇವಕರಾಗ್ತೀರಿ. ಪರ್ಫೆಕ್ಟ್ ಆಗಿರುವಂಥ ಸ್ವಯಂ ಸೇವಕರು ಅವಾಗ ಆಗ್ತೀರಿ. ಚತ್ವಾರಿ ತಸ್ಯ ವರ್ಧಂತೆ, ಯಾರು ಸೇವೆ ಮಾಡ್ತಾರೋ, ಯಾವ ವೃದ್ಧರು ಸೇವೆ ಮಾಡ್ತಾರೋ, ಯಾರು ರೋಗಿಗಳ ಸೇವೆ ಮಾಡ್ತಾರೋ, ಯಾರು ತಂದೆ ತಾಯಿಗಳ ಸೇವೆ ಮಾಡ್ತಾರೋ, ಅಭಿವಂದನ ಶೀಲಸ್ಯ ಅದು ಹೇಳ್ತಾರ. ಬಿಟ್ಟಿ ಬೇಸರಿಕೆಲೆ ಮಾಡೋದಲ್ಲ, ಸರ್ಗಳು ಬಡ್ಗಿ ತಗೊಂಡು ಬ ಬಡ್ತಾರಂತ ಹೇಳಿ ಸೇವೆ ಮಾಡೋದಲ್ಲ, ಸರ್ ಬೇಯ್ತಾರಂತ ಹೇಳಿ ಸೇವೆ ಮಾಡೋದಲ್ಲ. ಎಷ್ಟೋ ಜನ ಕೆಲಸ ಮಾಡಕ್ ಕಸ ಹೊಡ್ಯಾಗ ನೋಡ್ತಿರ್ತೀರಿ, ನಾವು ನೋಡಿಲ್ಕ್ರೆ ಹೇಳ್ತೀವಿ, ಸರ್ ಬಂದ್ರಂದ್ರ ಅಟ್ಟ ಬಗ್ಗುದು ಹಿಂಗ್. ಹಾ
ನಾವು ಯಾರೂ ಇಲ್ಲ ಸರ್, ಅವ್ರು ಮಾಡ್ಯಾರ.
ಹಾ ಆ ಗುಣ ಬೇಕು, ಆ ಗುಣ ಬೇಕು. ಯಾರೋ ಹೇಳ್ತಾರಂತ ಮಾಡೋದಲ್ಲ, ಯಾರೋ ನೋಡ್ತಾರಂತ ಮಾಡೋದಲ್ಲ, ಯಾರ ಕಡೆಯಿಂದ ಶಬಾಷಗಿರಿ ತಗೊಳಕ್ ಮಾಡೋದಲ್ಲ, ಯಾರೋ ಬೇಯ್ತಾರಂತ ಅಂಜಿ ಮಾಡೋದಲ್ಲ. ಅಭಿವಂದನಶೀಲಸ್ಯ ಮನಸ್ತೃಪ್ತಿಯಿಂದ ಮಾಡೋದು. ನಾವು ನಮ್ಮ ಮನಸ್ಸಿನಿಂದ ನಾವು ಮಾಡಿದ್ವಿ ಅಂದ್ರೆ ಅದಕ್ಕೆ ಫಲ ಸಿಗ್ತಾವ. ಯಾವ್ಯಾವ ಫಲ ಅಂದ್ರೆ ಆ ಆಯುರ್ ವಿದ್ಯಾ ಯಶೋ ಬಲಂ, ನಾಲ್ಕು ಫಲ ಸಿಗ್ತಾವಂತ ಹಿಂಗೆ ನಿತ್ಯವಾಗಿ ಅತಿ ಶ್ರದ್ಧೆಯಿಂದ ಸೇವೆ ಮಾಡೋದ್ರಿಂದ. ನೀವೆಲ್ಲರೂ ಈ ಊರು ಸೇವೆ ಮಾಡಿರಲ್ಲ, ಆ ವಾಲಿಬಾಲ್ ಸೇವೆ ಮಾಡಿರಲ್ಲ, ವಾಲಿಬಾಲ್ ಗ್ರೌಂಡ್ ಎಲ್ಲ ಸ್ವಚ್ಛ ಮಾಡಿರಲ್ಲ, ಅದೊಂದು ಸೇವೆ. ಅದು ಸ್ಥಳ ಸೇವಾ ಅಂತ ಕರೀತಾರೆ, ಸ್ಥಳ ಸೇವಾ ಅಂತ ಹೇಳಿ ಕರೀತಾರೆ ಅದಕ್ಕೆ. ಆ ಸ್ಥಳ ಸೇವೆ ಮಾಡಿರೋದ್ರಿಂದ ಆ ಜಾಗದೊಳಗೆ ಯಾರು ಕೆಲಸ ಮಾಡ್ತಾರೋ, ಆ ಸ್ಥಳವನ್ನು ಯಾರು ಉಪಯೋಗಿಸ್ತಾರೋ ಅವ್ರ ಮನಸ್ಸಿನೊಳಗೆ ಒಂದು ಕ್ಷಣ ಹಿಂಗೆ ಬಂದು ಹೊಕ್ಕೈತಿ, ಏ ಎಷ್ಟು ಚ ಸ್ವಚ್ಛ ಮಾಡೋ ಮರ ಹುಡುಗರು ಸಾಕು, ಅವ್ರೇನು ನಿಮ್ಗತ್ಲೆ ಬಂದು ಒಂದು ನಿಮ್ಮೆಲ್ಲರನ್ನು ಕರೆಸಿ ನಿಮ್ಗೆಲ್ಲ ಚಲೋ ಸ್ವಚ್ಛ ಮಾಡ್ಯಾರಪ್ಪ, ಚಲೋ ಆಗ್ಲಿ ನಿಮ್ಗೆಲ್ಲ ಹಿಂಗೆ ಹಿಂಗೇನೆ ಹೇಳೋದಿಲ್ಲ. ಅವ್ರ ಮನಸ್ಸಿನ್ಯಾಗ ಒಂದು ಕ್ಷಣ ಹಿಂಗೆ ಬಂದು ಹಿಂಗೆ ಹೋದ್ರೆ ಸಾಕು, ಹೋ ಹುಡುಗರು ಕೇಲಿ ಹುಡುಗರು ಎಷ್ಟು ಸ್ವಚ್ಛ ಮಾಡ್ಯಾವ ನೋಡಪ್ಪ, ಮುಗದೋತು. ಅವೆಲ್ಲ ಹಾರೈಕೆಗಳು ಕೂಡಿ ನಿಮ್ಗೆ ಆ ನಾಲ್ಕು ಫಲ ಸಿಗ್ತಾವೆ. ಯಾವ ಅಂದ್ರ ಒಂದೇದು ಆಯುರ್ವಿದ್ಯಾ ಯಶೋ ಬಲಂ. ಒಂದೇದು ಆಯಸ್ ಹೆಚ್ಚಾಕೈತಿ ಅಂತ. ಆಯಸ್ ಹೆಚ್ಚ ಹೆಂಗೆ ಹೆಚ್ಚಾಕೈತಿ? ಬರೀ ನಾವು ಗುಡ್ಡಿ ವಿದ್ಯೆ ಅಂತ ಹೇಳಿ ಸರ್ ತೆಲುಗುದಾಗ ಹೇಳ್ತಾರೆ, ಆ ಗುರುಲೇನಿ ವಿದ್ಯೆ ಗುಡ್ಡಿ ವಿದ್ಯೆ. ನಾವು ಹಂಗೆ ಏನೋ ಕೇಳ್ಕೋತ್ ಕೇಳ್ಕೋತ್ ನಾವು ಚಿ- ವಿಚಾರ ಮಾಡೋದು ಬೇಡ. ಅದು ಹೆಂಗೆ ಆಕೈತಿ? ಆಯ್ತಪ್ಪ ನೀವು ಹೇಳಿದ್ರಿ ಆಯಸ್ ಹೆಚ್ಚಾಕೈತಿ ಅಂತ ಹೇಳಿ, ಅದು ನಮಗೆ ಹೆಂಗೆ ಆಕೈತಿ ಕನ್ಫರ್ಮ್ ಮಾಡ್ಕೋಬೇಕು. ನಿಮ್ಮ ಜೀವನದಾಗ ಇರುವಂಥದ್ದು ಮುಖ್ಯ ಘಟ್ಟ ಇದು. ಬರೇ ಯಾರೋ ಹೇಳ್ತಾರಂದ್ರೆ ಕತಿ ಕೇಳಿಬಿಡುವಂಥ ವಯಸ್ಸು ನಿಮ್ದು ಅಲ್ಲ ಅಲ್ಲ. ಸಿಕ್ಸ್ಟಿ ಮ್ಯಾಲ, ಅರವತ್ತರ ಮ್ಯಾಲ ಯಾರು ಇರ್ತಾರಲ್ಲ ಅವ್ರು ಹ್ಞೂ ಕತಿ ಕೇಳಿ ಹ್ಞೂ ಒಂದು ಗೋನ್ ಹಾಕಿ ಹ್ಞೂ ಅಂದ್ರೆ ಓಕೆ, ಅವ್ರ ವಯಸ್ಸು ಅದು. ಆದ್ರೆ ನಿಮ್ಮ ವಯಸ್ಸು ಬರೀ ಕೇಳಿ ಬಿಡುದಲ್ಲ, ಅದು ಯಾಕೆ ಮಾಡ್ತಾರ ಅನ್ನೋದು ಸರ್ಚ್ ಮಾಡಬೇಕು, ರಿಸರ್ಚ್ ಮಾಡಬೇಕು, ಅದ್ರ ಹಿಂದೆ ಇರುವಂಥ ತಾತ್ಪರ್ಯವನ್ನು ತಿಳ್ಕೊಳ್ಬೇಕು. ಈಗ ನೀವು ಸೇವೆ ಮಾಡಿದ್ರಿಪ್ಪ, ನಿಮಗೆ ಆಯಸ್ಸು ಹೆಚ್ಚಾಗತ್ತೆ. ಹೆಂಗೆ ಆಯಸ್ಸು ಹೆಚ್ಚಾಗತ್ತೆ? ಊಟ ಮಾಡಿ ತಿಂದು ಕಮ್ಮಗ ಹೊಟ್ಟೆ ತುಂಬ ಕಂಠ ಪೂರ್ತಿ ತಿಂದು ಮಕ್ಕೊಳ್ಳೋ ಹೆಚ್ಚು ದಿನ ಬದುಕ್ತಾನೋ, ಏನು ಕೆಲಸ ಪ್ರತಿನಿತ್ಯ ಹೊಲ್ದಾಗ ಎದ್ದು ದುಡಿಯುವಂಥ ರೈತ ಹೆಚ್ಚು ದಿನ ಬದುಕ್ತಾನೋ? ಯಾಕ?
ದಿನನಿತ್ಯ ಅವ ಕೆಲಸ ಮಾಡ್ತಾನೆ, ಶರೀರವನ್ನು ದಂಡನೆ ಮಾಡ್ತಾನೆ. ಶರೀರ ಮರ್ದನಂ ಆಯುಷ್ಯ ವರ್ಧನಂ. ಯಾರ ಶರೀರಕ್ಕೆ ಕಷ್ಟ ಕೊಡ್ತಾರೋ ಅವ್ರ ಆಯುಷ್ಯ ವೃದ್ಧಿ ಆಕೈತಿ. ಈಗಿನ ಕಾಲದಾಗ ಕಡಿಮೆ ಜನ ಕಡಿಮೆ ವಯಸ್ಸಿನಾಗ ಸಾಯೋದು ಯಾಕಂದ್ರೆ ಕೆಲಸ ಇಲ್ಲ ನಮಗೆ, ತಿನ್ನೋದು ಊಟ ಮಾಡೋದು, ಹರ್ಯಾಗೆದ್ದ ಒಂದು ತಾಸು ವಾಕಿಂಗ್ ಮಾಡೋದು ಸಹಿತ ಬಿರಿ ಆಗೈತೆ ಎಲ್ಲರಿಗೂ. ಅಂತಹ ಸಂದರ್ಭದೊಳಗ ಈಗ ಯಾರು ಹೆಚ್ಚು ದಿವಸ ಬದುಕ್ತಾರಂದ್ರೆ ಕೆಲಸ ಮಾಡಿದವ್ರು ಹೆಚ್ಚು ದಿನ ಬದುಕ್ತಾರೆ. ಅದಕ್ಕಾಗಿ ಆಯುರ್ವಿದ್ ಆಯಸ್ಸು ನಿಮ್ಮೆಲ್ಲರಿಗೂ ಈಗ ಸೇವೆ ಮಾಡತ್ತೀರ, ಒಂದು ವಾರ ಮಾಡ್ರೆ ಆಗಂಗಿಲ್ಲ. ಹಾ, ಒಂದು ವಾರ ಎನ್ ಎಸ್ ಎಸ್ ಕ್ಯಾಂಪ್ನ್ಯಾಗ ನೀವು ಸೇವೆ ಮಾಡಿದ್ರ ಆಯಸ್ಸು ವೃದ್ಧಿ ಆಗೋದಿಲ್ಲ. ಈ ಒಂದು ವಾರದಲ್ಲಿ ಕಲಿಬೇಕು, ಅದನ್ನು ನಿಮ್ಮ ಜೀವನ ಪರ್ಯಂತರವಾಗಿ ರೂಢಿಸಿಕೊಳ್ಬೇಕು. ಆ ನಂತರ ಆಯುರ್ವಿದ್ಯಾ ಎರಡನೇದು ಏನು ನಿಮಗೆ ಲಾಭ? ಎರಡನೇದು ವಿದ್ಯೆ ಪ್ರಾಪ್ತಿ ಆಕೈತಿ. ಹೆಂಗೆ ಪ್ರಾಪ್ತಿ ಆಕೈತಿ ಅಲ್ರಿ? ಮ ಈ ಗ್ರೌಂಡ್ ಕಸ ಹೊಡೆದ್ರೆ ಇದೆ ಅಂತ ವಿದ್ಯೆ ಬರ್ತದೆ ನಮಗತ್ ನೀವು ಕೇಳ್ಬೋದು. ಇದು ಗ್ರೌಂಡ್ ಒಂದು ಒಂದು ಬಿಟ್ಟು ಹತ್ತು ಕಸ ಹೊಡಿತೀವಿ, ನೈಂಟಿ ಪರ್ಸೆಂಟ್ ಕೊಡಕ್ಕೆ ಹೇಳ್ರಿ ಅಂತ ನೀವು ಅನ್ಬೋದು. ಅಲ್ರಿ, ಒಂದು ಬಿಟ್ಟು ಹತ್ತು ಗ್ರೌಂಡ್ ಸ್ವಚ್ಛ ಮಾಡ್ತೀವಿ, ವಿದ್ಯಾ ಸಿಗ್ತೈತಿ ಅಂತ ಹೇಳಿರ್ಲ, ಒಂದು ನೈಂಟಿ ಪರ್ಸೆಂಟ್ ಮಾಡ್ಸಕ್ಕೆ ಹೇಳ್ರಿ ಅಂತ. ಹಿಂಗೆ ಅಲ್ಲ, ವಿದ್ಯೆನೂ ಪ್ರಾಪ್ತಿ ಆಕೈತಿ. ಯಾವ ವಿದ್ಯೆ ಅಂದ್ರೆ ಜಗತ್ತಿನೊಳಗೆ ಒಂದೇ ವಿದ್ಯೆ ಇಲ್ಲ ಇಲ್ಲ ಜಗತ್ತಿನೊಳಗೆ ಒಂದೇ ವಿದ್ಯೆ ಇಲ್ಲ. ಅರವತ್ನಾಲ್ಕು ಪ್ರಾಚೀನ ವಿದ್ಯೆಗಳು, ಅದಕ್ಕೆ ತಕ್ಕಂತಹ ಉಪವಿದ್ಯೆಗಳು ಅನೇಕ ಅದಾವ, ನೂರಾರು ಅದಾವ. ಮುಖ್ಯವಾಗಿ ಅರವತ್ನಾಲ್ಕು ವಿದ್ಯೆಗಳು ಅದಾವ. ಗೊತ್ತಾ? ಅರವತ್ನಾಲ್ಕು ವಿದ್ಯೆ ಕೇಳಿರಿ. ವೇದ ವೇದಾಂಗೇತಿಹಾಸಾಗಮ ನ್ಯಾಯ ಕಾವ್ಯ ಅಲಂಕಾರ ನಾಟಕ ಗಾನ ಕವಿತ್ವ ಕಾಮಶಾಸ್ತ್ರ ದ್ಯೂತ ನೈಪುಣ್ಯ ದೇಶ ಭಾಷಾ ಜ್ಞಾನ ಲಿಪಿಕರ್ಮ ವಾಚನ ಸಮಸ್ತಾವಧಾನ ಸ್ವರಶಾಸ್ತ್ರ ಶಕುನ ಸ ರತ್ನ ಪರೀಕ್ಷಾ ಅಶ್ವಲಕ್ಷಣ ಗಜಲಕ್ಷಣ ಮಲ್ಲವಿದ್ಯಾ ಪಾಕಕರ್ಮ ದೋಹಳ ಗಂಧವಾದ ಧಾತುವಾದ ಖನಿವಾದ ರಸವಾದ ಅಗ್ನಿಸ್ತಂಭ ಜಲಸ್ತಂಭ ವಾಯುಸ್ತಂಭ ವಸ್ಯಾಕರ್ಷಣ ಮೋಹನ ವಿದ್ವೇಷನೋಚ್ಚಾಟನ ಮಾರಣ ಕಾಲವಂಚನ ವಾಣಿಜ್ಯ ಪಾಶುಪಾಲ್ಯ ಕೃಷ್ಯಾಸವ ಕರ್ಮ ಲಾವಕ ಯುದ್ಧ ಮೃಗಯ ರತಿಕೌಶಲ ವಸ್ಯಕರಣಿ ದ್ಯೂತಕರಣಿ ಚಿತ್ರ ಲೋಹ ಪಾಷಾಣ ಮೃದ್ದಾರುವೇನು ಚರ್ಮಾಂಬರ ಕ್ರಿಯಾ ಚೌರ್ಯೌಷಧ ಸಿದ್ಧಿ ಮಂತ್ರ ಸಿದ್ಧಿ ಸ್ವರವಂಚನ ದೃಷ್ಟಿವಂಚನಾಂಜನ ಜಲಪ್ಲವನ ವಾಕ್ಸಿದ್ಧಿ ಗುಟಿಕಾ ಸಿದ್ಧಿ ಪಾದುಕಾ ಸಿದ್ಧಿ ಇಂದ್ರಜಾಲ ಮಹೇಂದ್ರ ಜಾಲಾದಿ ಅರವತ್ನಾಲ್ಕು ವಿದ್ಯೆಗಳು. ಈ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಒಂದೊಂದು ವಿದ್ಯೆಗಳಿಗೆ ಮತ್ತೆ ಸಿಕ್ಕಾಪಟ್ಟೆ ಉಪವಿದ್ಯೆಗಳು ಅಂತ ಹೇಳಿ ಇರ್ತಾವ. ಯಾಕೆ ನಿಮಗೆ ಈ ಅರವತ್ನಾಲ್ಕು ವಿದ್ಯೆಗಳು ಯಾಕೆ ಹೇಳಿದ್ವಿ ಅಂದ್ರೆ ನಿಮಗೆ ಯಾವ ರೀತಿ ವಿದ್ಯೆ ಪ್ರಾಪ್ತಿ ಆಕತಿ. ಎರಡನೇದು ಆ ಶ್ಲೋಕದೊಳಗೆ ಏನು ಹೇಳ್ತಾರ ಅವರು, ಒಂದನೇದು ಸೇವೆ ಮಾಡೋದ್ರಿಂದ ಆಯಸ್ಸು ವೃದ್ಧಿ ಆಗ್ತೈತಿ, ಎರಡನೇದು ವಿದ್ಯಾ ಪ್ರಾಪ್ತಿ ಆಕತಿ. ಯಾವ ವಿದ್ಯೆ ಅಂದ್ರೆ ಬರೇ ಜೀವನದೊಳಗೆ ನಾವು ಸಿಲೆಬಸ್ನಾಗ ಇರುವಂಥದ್ದು ಮಾತ್ರ ವಿದ್ಯೆ ಅಲ್ಲ. ನೀವು ಶಾಲೆ ಕಲಿಯುವಂಥದ್ದು ಒಂದು ವರ್ಷ ಎರಡು ವರ್ಷ ಡಿಗ್ರಿ ಮುಗಿತಾರ ಮುಗಿದು ಹೋಯ್ತು ನಿಮ್ಗೆ ಹೊಳ್ಳಿ ಆ ಬುಕ್ ನೋಡ್ರಿ ನಿಮ್ಗೆ ತಲೆ ಕೆಡ್ತೈತಿ.
ಹಾ, ಈಗ ಏನ್ ನೀವು ಅಭ್ಯಾಸ ಮಾಡ್ತಿರ್ತೀರೋ ಅಷ್ಟು ಮಾತ್ರ ಈಗ ಒಂದ್ ವರ್ಷ ಎರಡು ವರ್ಷ ಕಲಿತೀರಿ, ಓಕೆ. ಆದ್ರೆ ಇಂಥ ವಿದ್ಯೆ ಸಿಗ್ತೈತಲ್ಲ, ಸಾಯು ತನಕ ಮರಿಲಾರ್ದಂಥ ವಿದ್ಯೆ ನಮಗೆ ಸಿಗ್ತೈತಿ ಸೇವೆ ಮಾಡೋದ್ರಿಂದ. ಯಾಕಂದ್ರೆ ಸೇವೆ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಇನ್ನೊಬ್ರಿಗೆ ಉಪಕಾರ ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನುವಂತಹ ಉಪಕಾರದ ಗುಣ ಬೆಳೀತೈತಿಲ್ಲ, ಅದು ಕೂಡ ನಮಗೆ ಶ್ರೇಷ್ಠವಾಗಿರುವಂಥದ್ದು ಒಂದು ವಿದ್ಯೆ. ಅದಕ್ಕೆ ಈ ಸೇವೆ ಮಾಡೋದ್ರಿಂದ ಅಂತಹ ಗುಣಗಳು ನಮಗೆ ಪ್ರಾಪ್ತಿ ಆಕ್ಕವು. ಯಾಕಂದ್ರೆ ನಾವು ಶೇ ನೀವೆಲ್ಲರೂ ಏನ ಬಡವ್ರ ಮಕ್ಕಳೇ ಇರಂಗಿಲ್ಲ, ಎಲ್ಲರೂ ಶ್ರೀಮಂತರ ಮಕ್ಕಳೇ ಇರಂಗಿಲ್ಲ. ಕೆಲವೊಬ್ರೆಲ್ಲ ಶ್ರೀಮಂತರ ಮಕ್ಳು ಇರ್ತೀರಿ, ನೀವು ನೀವು ಅಗದಿ ಹೈಫೈ ಬೆಳೆದಿರ್ತೀರಲ್ಲ, ಅಂಥವ್ರಿಗೆ ಕೂಡ ಇಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ ನಮ್ಗೆ ಕೆಲಸ ಮಾಡಕ್ ಹಚ್ತಾರ ಅಂದ್ರ ಅಲ್ಲಿ ನಿಮಗೆ ಕೆಲವೊಂದು ವಿಷಯಗಳು ಗೊತ್ತಿರ್ತಾವ. ಒಂದ್ ಪಿಕ್ಚರ್ ನೋಡ್ಯಾರಿ, ಆ ಯಾವ್ದಂದ್ರ ಪುನೀತ್ ರಾಜ್ಕುಮಾರ್ ಅಂತ. ಅವ್ನು ಸೂರ್ಯನ ನೋಡಿರಂಗಿಲ್ಲ, ಕೋಟ್ಯಾಧಿಪತಿ ಮಗ ಇರ್ತಾನ, ಅವ್ನು ಸೂರ್ಯನ ನೋಡಿರಂಗಿಲ್ಲ. ಗೊತ್ತೈತಿ ಯಾವ ಪಿಕ್ಚರ್ ಅದು? ಹಾ, ಅರಸು. ಹಾ ನೋಡಿ ಎಷ್ಟು ಬಾರಿ ಅದಪ್ಪ. ಹಾ, ಅರಸು, ಓಕೆ. ನೋಡ್ಬೇಕು, ಪಿಕ್ಚರ್ ನೋಡ್ಬೇಕು. ಪಿಕ್ಚರ್ ನೋಡ್, ಪಿಕ್ಚರ್ನಾಗ ಏನ್ ಮಾಡ್ತಾನವ, ಒಂದ್ ಹುಡುಗಿನ ಲವ್ ಮಾಡ್ತಾನ. ಹಾ, ನಿಮ್ಗೆ ತಲ್ಯಾಗ ಹಿಂಗ್ ಬಂದಿರತ್ತ, ಒಂದ್ ಹುಡುಗಿ ಲವ್ ಮಾಡ ಅಂದ್ರ ಏ ಗುರುಜಿಗಳು ಲವ್ ಅಂತ ಹೇಳ್ರಪ್ಪ, ಇದ ಒಂದ್ ದೊಡ್ಡ ಸುದ್ದಿ ಆಕೈತಿ. ಲವ್ ಮಾಡ್ಬೇಕು, ಪ್ರತಿಯೊಬ್ರು ಮಾಡ್ಬೇಕು. ಆದ್ರ ಅದನ್ನ ಅರ್ಥ ಮಾಡ್ಕೋಬೇಕು. What is the meaning of love? ಹಾ, ನೋಡಲ್ಲಿ ಎಷ್ಟು ಮನಸ್ಸಿನಾಗ ನೋಡಿ ಎಷ್ಟು ಎಲ್ಲರ ಹಲ್ಲುಗಳು ಕಾಣಕತ್ತವ ಈಗ. ಹಾ, ಬರೇ ಒಬ್ಬ ಹುಡುಗ ಒಬ್ಬ ಹುಡುಗಿಯ ಮಧ್ಯೆ ಆಗುವಂತ ಆಕರ್ಷಣೆ ಲವ್ ಅಲ್ಲ, ಪರಮ ಪ್ರೇಮ ರೂಪ ಭಕ್ತಿ. ಸಂಸ್ಕೃತದಲ್ಲಿ ಹೇಳ್ತಾರೆ ಪರಮ ಪ್ರೇಮ ರೂಪ ಭಕ್ತಿ. ಒಬ್ಬ ವ್ಯಕ್ತಿ ತಾನು ಮಾಡುವಂತಹ ಕೆಲಸದ ಮೇಲೆ ಇಟ್ಟಿರುವಂತಹ ಶ್ರದ್ಧೆಗೆ ಲವ್ ಅಂತ ಹೇಳ್ತಾರೆ. ಒಬ್ಬ ತಾಯಿ ತನ್ನ ಮಗನ ಮೇಲೆ ಇಟ್ಟಿರುವಂತಹ ಮಮತೆಗೆ ಲವ್ ಅಂತ ಹೇಳಿ ಶಬ್ದ ಬಳಸ್ತೀವಿ ನಾವು. ಒಬ್ಬ ತಂದೆ ತನ್ನ ಮಗನ ಮೇಲೆ ಇರುವಂತಹ ಪ್ರೀತಿಯನ್ನ ನಾವು ಲವ್ ಅಂತ ಹೇಳಿ ಬಳಸ್ತೀವಿ. ಒಬ್ಬ ಶಿಷ್ಯ ತಮ್ಮ ಗುರುಗಳ ಮೇಲೆ ಇಟ್ಟಿರುವಂತಹ ಭಕ್ತಿಯನ್ನ ನಾವು ಲವ್ ಅಂತ ಹೇಳಿ ಬಳಸ್ತೀವಿ. ಲವ್ ಅಂದ್ರೆ ಬರೇ ಹುಡುಗ ಹುಡುಗಿ ನೋಡ್ರು ಹಾಲು ಕಿಸಿದ್ರು ಅಲ್ವೇ ಅಲ್ಲ. ನಮ್ಮ ಜಗತ್ನಾಗ ಇದೊಂದು ಒಂದು ಹುಚ್ಚುತನ ಬೆಳೆದು ಬಿಟ್ಟೈತಿ. ಲವ್ ಅನ್ನುವಂಥ ಶಬ್ದ ಕೇಳ್ರು ಅಂದ್ರ ಹುಡುಗರ ತಲೆಯಾಗ ಗುಂಗೆ ಇರ್ತೈತಿ, ಇವು ಹಿರಿಯರ ತಲೆಯಾಗ ಏನೋಪ್ಪ ಈ ಒಂದು ಶಬ್ದ ಕೇಳ್ಬಿಟ್ರೆ ಮುಗಿದೋಯ್ತು. ಹಂಗಲ್ಲ, ಅದಕ್ಕೆ ಅರ್ಥ ಭಾಳ ಚಲೋ ಐತಿ. ಪರಮ ಪ್ರೇಮ ರೂಪ ಭಕ್ತಿ. ನೀವ್ ಯಾರು ಲವ್ ಮಾಡಿಲ್ಲ? ಎಲ್ಲರೂ ಮಾಡಿರ್ತೀರಿ. ಜೀವನದಾಗ ಲವ್ ಮಾಡುವಂಥ ವ್ಯಕ್ತಿನೇ ಇಲ್ಲ. ತನ್ನ ತಾಯಿಯನ್ನ ಪ್ರೀತಿಸ್ತಾನ, ಅದು ಲವ್. ತಂದೆ ತಾಯಿನ ಪ್ರೀತಿಸಂಗಿಲ್ಲ. ಆ ಏನು ನಾವೀಗ ಕೇಳ್ತೀವಿ, ನೀವೆಲ್ಲ ಕಾಲೇಜ್ ಹುಡುಗ, ಇದನ್ನ ಹೇಳೋಕ್ಕಿಂತ ಮುಂಚೆ ನಾವು ನಿಮಗೆ ಈ ವಿಷಯ ಕೇಳಿದ್ವಿ ಅಂದ್ರೆ ಯಾರು ಕೈ ಎತ್ತಂಗಿಲ್ಲ. ನೀವ್ ಯಾರು ಲವ್ ಮಾಡಿರೋ ಅಂತ ಕೇಳಿದ್ವಿ ಅಂದ್ರೆ ಯಾರು ಎತ್ತಿದ್ರೇನ್? ಸಾಧ್ಯ ಗಪ್ ಕುಡ್ತೀರಿ, ಅಗದಿ ಏ ಅಗದಿ ಸಾಜು ಮನುಷ್ಯರು. ಈಗ ನಾ ಇನ್ಕರೆಕ್ಟ್ ಅಂತ ನಿಮ್ಗೆ ತಾತ್ಪರ್ಯ ಹೇಳಿದಿವಲ್ಲ, ಹಾ, ಆ ಪ್ರಕಾರ ನೀವು ಯಾರಾದ್ರೂ ಲವ್ ಮಾಡ್ಯಾರಿ? ಪ್ರತಿಯೊಬ್ರು ಮಾಡಿರ್ತೀರಿ. ಈಗ ಎಲ್ಲರೂ ಹ್ಞೂ ಮಾಡಿನ ಅಂತೀರಿ. ಯಾಕ? ಅದ್ರ ಅರ್ಥ ಗೊತ್ತಿಲ್ಲ ನಮಗ. ಪರಮ ಪ್ರೇಮ ರೂಪ ಭಕ್ತಿ, ನಾವು ಮಾಡುವಂತಹ ಕೆಲಸದ ಮೇಲೆ ಶ್ರದ್ಧೆ ಇಟ್ಟಿವಿ ಅಂದ್ರೆ ಅದಕ್ಕೆ ಲವ್ ಅಂತ ಹೇಳಿ ಕರೀತಾರ.
Habit is a soft bed. ಹಾ, ಗಾದೆ ಮನ್ಯಾಗ ಇರ್ಬೇಕಲ್ಲ. Habit is a soft bed, very easy to enter it, but very difficult to get out from that ಅನ್ನೋದು ತಿಳಾಗಿಟ್ಕೋ. ಭಾಳ ಸರಳ ಭಾಳ ಸರಳ ಇರ್ತೈತಿ. ನಾವು ಒಂದು ಚಲೋ ಗಾದೆ ಅಯ್ಯೋ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಚಲೋ ಚಲೋ ಗಾದಿ ತರ್ತೀವಿ. ಅದನ್ನ ಎಲ್ಲರೂ ನೋಡಿ ಅಗದಿ ಮಸ್ತ್ ಇರ್ತೈತಿ. ಒಂದು ಎರಡು ಮೂರು ಎರಡು ಗೇನ್ ಇರ್ತೈತಿ, ಎತ್ರ ಒಳಗೆ ಸ್ಪ್ರಿಂಗ್ ಇರ್ತಾವೆ, ಮೆತ್ತಗಿರ್ತೈತಿ. ಇನ್ನು ನೋಡಿ ಅಬಾಬಾಬಾ ಭಾರಿ ಐತೆ ಅನಿಸ್ತೈತಿ. ಒಂದ್ಸರಿ ಹಿಂಗೆ ಕೂತ್ ನೋಡ್ಬೇಕು ಅನಿಸ್ತೈತಿ. ಒಂದು ಕ್ಷಣ ನಾವು ಹಿಂಗೆ ಕೂತೀವಿ ಅಂದ್ರೆ ಅಲ್ಲಿ ಆ ಗಾದಿಗಿರುವಂಥ ಶಕ್ತಿ ಏನಂದ್ರೆ ಆಕರ್ಷಣೆ ಇರ್ತೈತಿ ಅಲ್ಲಿ. ಓಹೋ, ಮನುಷ್ಯ ಆ ಮನಸ್ಸಿಗೆ ಆರಾಮ ಏನು ಸಿಗ್ತೈತಲ್ಲ, ಆ ಮನುಷ್ಯ ಮೈ ಮರ್ತು ಬಿಡ್ತಾನೆ. ಅಲ್ಲಿ ಏನು ಕುಣ್ತಾನ, ಮೆತ್ತಗೆ ಅನಿಸ್ತೈತಿ, ಹಾಯ್ ಅನಿಸ್ತೈತಿ, ಅಲ್ಲೇ ಒಂದು ಏಟ್ ಹಿಂಗೆ ಹೊಳ್ತಾನೆ, ಮುಗೀತು. Very easy to enter it. ಅಲ್ಲಿ ಅದನ್ನ ಅದ್ರ ಮೇಲೆ ಕುಂಡ್ರುದು, ಅದನ್ನ ಅನುಭವಿಸೋದು ಭಾಳ ಈಜಿ ಐತಿ. ಆದ್ರ ಅದನ್ನ ಬಿಟ್ಟು ಎದ್ದು ಬರೋದು ಏನೈತಿಲ್ಲ, ಭಾಳ ಮುಷ್ಕಿಲ್ ಅದು. ರಾತ್ರಿ ಮಕ್ಕಳ ಊಟ ಆದ ಕೂಡಲೇ ಟಕ್ನ ಹೋಗಿ ಒಗಿತೀರಿ, ಗದಿಗೆ ಒಗಿತೀರಲ್ಲ, ಹೊಳತೀರಲ್ಲ. ಅದ ಬೆಳಗ್ಗೆ ಏಳುವಾಗ ಯಪ್ಪಾ ಅಲಾರಾಮ್ ಹೊಡಿತಾರ, ಅದನ್ನ ಮೂರು ಸರಿ ಬಂದ್ ಮಾಡೋದು. ಅವ್ವ ಅಪ್ಪ ಎಬ್ಬಿಸಿರ ಅವ್ರನ್ನ ಮನಸ್ಸಿನ ಬೈ ಬೈಕೋತ ಇರೋದು. Way very difficult to get out from that ಅನ್ನೋದು ಇರ್ಬೇಕು ತಲೆಯಾಗ. ಪ್ರತಿಯೊಬ್ಬರು ಗುರುಗಳನ್ನ ಗೌರವಿಸ್ಬೇಕು. ಇದು ಎಲ್ಲಿಗೆ ಬಂತು? ಎರಡನೇದಕ್ಕೆ ಬಂದೈತಿ. ಯಾವುದು? ಒಂದನೇದು ಸೇವೆ ಮಾಡೋದ್ರ ಏನಾಕತಿ? ಆಯಸ್ಸು ಹೆಚ್ಚಾಕತಿ. ಎರಡನೇದು ವಿದ್ಯಾ ಪ್ರಾಪ್ತಿ ಆಕೈತಿ. ಆಯುರ್ ವಿದ್ಯಾ ಯಶೋ ಯಶಸ್ಸು. ಮೂರನೇದು ಸೇವೆಗಳನ್ನ ಮಾಡೋದ್ರಿಂದ ಯಶಸ್ಸು ಪ್ರಾಪ್ತಿ ಆಕೈತಿ. ಬರೀ ಎನ್ ಎಸ್ ಎಸ್ನ್ಯಾಗ ಸೇವೆ ಮಾಡಿದ್ರೆ ಅಷ್ಟ ಅಲ್ಲ, ನೀವು ಮನಿ ಒಳಗ ಏನು ಹೇಳ್ತಾರಂದ್ರೆ ಆಯುರ್ವಿದ್ಯಾ ಯಶೋ. ಎದಕ್ಕೆ ಹೇಳ್ತಾರಂದ್ರೆ ಅಭಿವಂದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ. ವೃದ್ಧರನ್ನ, ತಂದೆ ತಾಯಿಗಳನ್ನ, ಆರೋಗ್ಯ ತಪ್ಪಿರುವಂತಹ ಅನಾರೋಗ್ಯವಂತರನ್ನ, ಆ ನಂತರ ಸಮಾಜದ ಸ್ವಚ್ಛತಾ ಕೆಲಸವನ್ನು ಯಾರು ಮಾಡ್ತಿರೋ ಅವ್ರಿಗೆ ಕೀರ್ತಿ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ಕೀರ್ತಿ ಯಾಕೆ ಹೆಚ್ಚಾಕತಿ ನೋಡ್ರಿ. ಇವತ್ತು ನೀವು ಆ ಗ್ರೌಂಡ್ ಸ್ವಚ್ಛ ಮಾಡಿ ಬಂದಾರಲ್ಲ, ನಿಮಗಷ್ಟ ಕೀರ್ತಿ ಬರಂಗಿಲ್ಲ, ನಿಮ್ಮನ್ನ ಅಡ್ಮಿಷನ್ ಮಾಡ್ಕೊಂಡಿರುವಂತ ಕೇಲಿ ಕಾಲೇಜಿಗೆ ಕೀರ್ತಿ ಬರ್ತೈತಿ. ಊರನ ಮಂದಿ ಎಲ್ಲಾನು ಆ ಗ್ರೌಂಡ್ ಕಡೆ ಹೋದವರೆಲ್ಲ ಅಬ್ಬಾಬಾಬಾ ಎಷ್ಟು ಸ್ವಚ್ಛ ಆಗೈತಿ ಥರ ಅನ್ನೊಬ್ರು ಯಾರು ಹೇಳ್ತಾರೆ, ಏ ಹಿಂಗ ಕೇಲಿ ಕಾಲೇಜ್ ಹುಡುಗರು ಬಂದಿದ್ದು ಇವತ್ತೆಲ್ಲ ಸ್ವಚ್ಛ ಮಾಡ್ಯಾರ. ಯಾರಿಗೆ ಕೀರ್ತಿ ಬಂತು? ಬಂತು, ನಿಮಗೂ ಬತ್ತು, ನಿಮ್ಮ ಶಿಕ್ಷಕರಿಗೆ ಬತ್ತು. ಅದೆಲ್ಲದಕ್ಕೂ ಮೀರಿ ನಿಮ್ಮ ಶಿಕ್ಷಣ ಸಂಸ್ಥೆ ಕೇಲಿ ಶಿಕ್ಷಣ ಸಂಸ್ಥೆಗೆ ಹೆಸರು ಬಂತು. ಆಯುರ್ವಿದ್ಯಾ ಯಶಸ್ಸು ಸಿಕ್ತ, ಯಶಸ್ಸು ಇದು ಅದರಿಂದ ಸಿಕ್ತು, ಸೇವೆ ಮಾಡೋದ್ರಿಂದ ಸಿಕ್ತ. ಮುಂದೆ ಲಾಸ್ಟ್ ಇನ್ನೊಂದು ಆಯುರ್ವಿದ್ಯಾ ಯಶೋ ಬಲಂ. ನಾಲ್ಕನೇದು ಬಲ ವೃದ್ಧಿ ಆಗ್ತೈತೆ ಅಂತ ಸೇವೆ ಮಾಡೋದ್ರಿಂದ. ಸೇವೆ ಮಾಡೋದ್ರಿಂದ ಕೈಯೊಳಗೆ ಕೆಲಸ ಮಾಡ್ಬೇಕಾಕೈತಿ, ಆ ಶರೀರಕ್ಕೆ ಅದು ಕಷ್ಟ ಕೊಡ್ತೈತಿ. ಯಾವಾಗ ಶರೀರಕ್ಕೆ ಕಷ್ಟ ಕೊಡ್ತೈತೋ ಅವಾಗ ಶರೀರ ಬಲಗೊಳ್ಳಕ್ಕೆ ಪ್ರಾರಂಭ ಮಾಡ್ತೈತಿ. ಆವಾಗ ನೀವು ಕೆಲಸ ಮಾಡೋದ್ರಿಂದ ಶರೀರದಲ್ಲಿರುವಂತಹ ಆ ಮಾಂಸ ಪಿಂಡಗಳು ಗಟ್ಟಿ ಆಕ್ಕವ, ನಿಮ್ಮ ಶರೀರ ದಷ್ಟಪುಷ್ಟ ಆಕೈತಿ, ಅದಕ್ಕೆ ನಿಮಗೆ ತಾಕತ್ತು ಬರ್ತೈತಿ. ಅದಕ್ಕೆ ಆಯುರ್ವಿದ್ಯಾ ಯಶೋ ಬಲಂ ನಾಲ್ಕೂ ಫಲಗಳು ಸೇವೆ ಮಾಡೋದ್ರಿಂದ ಸಿಗ್ತಾವು. ಇದನ್ನ ತಲೆಯಾಗಿಟ್ಕೊಂಡ್ಬಿಡ್ಬೇಕು. ರಾಷ್ಟ್ರೀಯ ಸ್ವಯಂ ಸೇವಕರಾಗಿ ಬರೇ ಆಯುರ್ವಿದ್ಯಾ ಯಶೋ ಬಲಂ ಅನ್ನುವಂತಹದ್ದು ಸಿಗ್ತೈತೆ ಅಂತ ಹೇಳಿ ನಾವು ಸೇವೆ ಮಾಡೋದ್ರ ಜೊತೆಗೆ ಸಮಾಜದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಏನು ನೀವು ಮಾಡ್ತಿರ್ತೀರಲ್ಲ, ಬಹಳ ಒಳ್ಳೇದು. ಈ ಸಮಯದೊಳಗ ಈ ಕಾಲೇಜಿನ ಮೆಟ್ಲು ಏರಿರುವಂಥ ನೀವೆಲ್ಲರೂ ಈ ಕೆಲಸಕ್ಕೆ ಬರುವಂಥದ್ದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಓದ್ತೀರಿ ಓಕೆ, ಹಾ ನೂರಕ್ಕೆ ನೂರು ಮಾರ್ಕ್ಸ್ ತಗೋತೀರಿ, ನೈಂಟಿ ಏಯ್ಟಿ ಅಬೋವ್ ಮಾಡ್ತೀರಿ ಓಕೆ, ಮಾಡ್ತೀರಿ ಎಲ್ಲನೂ ಓಕೆ. ಆದ್ರೆ ನಿಮ್ಮ ಮನಸ್ಸನ್ನು ಗಟ್ಟಿಯಾಗಿ ಹಿಡ್ಕೊಳ್ಳೋದು ಏನೈತಿಲ್ಲ ಭಾಳ ಇಂಪಾರ್ಟೆಂಟ್. ಅದು ಮನಸ್ಸನ್ನು ಗಟ್ಟಿ ಹಿಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಈ ವಯಸ್ಸಿನಲ್ಲಿ ಮನಸ್ಸು ಹಿಡ್ದವನೇ ವೀರ, ಮನಸ್ಸು ಹಿಡ್ದವನೇ ಜ್ಞಾನವಂತ, ಜ್ಞಾನವನ್ನು ಪಡೆದಿರುವಂಥವ್. ಅದಕ್ಕೆ ನೀವೆಲ್ಲರೂ ಏನ್ ಮಾಡ್ಬೇಕಂದ್ರೆ, ಆ, ನಮ್ಮ ದೇಶವನ್ನು ಪ್ರೀತಿಸುವುದ್ರ ಜೊತೆಗೆ ನಾವು ದೇಶವನ್ನು ಸ್ವಚ್ಛ ಆಗಿಡುವಂಥ ಕೆಲಸ ಮಾಡ.